Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಹೀರೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ನಾನು ಹೀರೆಕಾಯಿ ಚಟ್ನಿ ಮಾಡೋದು ಯಾವ ಥರ ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ನಾನು ಹೀರೆಕಾಯಿ ತೊಗೊಂಡಿದ್ದೀನಿ. ತುಂಬ ಟೇಸ್ಟ್ ಆಕತಿ ಹೀರೆಕಾಯಿ ಚಟ್ನಿ. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ಸೈಡಿಗೆ ಚಟ್ನಿ ಹಾಕ್ಕೊಂಡ್ರಂತೂ ಮಸ್ತ್ ಆಕತಿ ತಿನ್ನೋಕೆ ಊಟಕ್ಕೆ. ನೋಡಿರಿ, ಹೀರೆಕಾಯಿನ ನಾನು ಸಿಪ್ಪೆ ಸುಲಿದು ಈ ಥರ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಹೀರೆಕಾಯಿ ಚಟ್ನಿ ಮಾಡಲಿಕ್ಕೆ ಏನೇನು ಬೇಕಂತೇಳಿ ತೋರಿಸ್ತಾನೆ ನೋಡಿರಿ. ಒಂದು ಈರುಳ್ಳಿನ ದೊಡ್ಡಕ್ಕೆ ಹೆಚ್ಚಿಟ್ಕೊಂಡೀನಿ, ಹಾಗೆ ಒಂದು ಟೊಮೊಟೊನ ದೊಡ್ಡಕ್ಕೆ ಹೆಚ್ಚಿಟ್ಕೊಂಡೀನಿ, ಹಾಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ 2ರಿಂದ 3 ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಜೀರಿಗೆ ತೊಗೊಂಡಿನಿ ನೋಡಿರಿ. ಹಾಗೆ ಗುರಾಳ್ ಪುಡಿ, ಉಪ್ಪು. ಗುರಾಳ್ ಪುಡಿ ಅಂತೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಡುಗೆ ಜಾಸ್ತಿ ಬಳಸ್ತೇವೆ ನಾವು. ಗುರಾಳ್ ಪುಡಿ ಇಲ್ದಂಗೆ ನಾವು ಪಲ್ಯನ ಮಾಡೋಂಗಿಲ್ಲ ನಾವು. ಬರ್ರಿ ಇವಾಗ ಹೀರೆಕಾಯಿ ಚಟ್ನಿ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತೇನೆ ನೋಡಿರಿ. ಒಂದು ಬಾಣಲಿಗೆ ನಾನು ಬಾಣಲಿ ಇಟ್ಕೊಂಡೇನಿ. ಒಂದು ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಜೀರಿಗೆ ಮತ್ತು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆ ನೋಡಿರಿ, ಕರಿಬೇವು ಕೂಡ ಹಾಕಿದೆ. ತುಂಬ ಟೇಸ್ಟ್ ಆಕತಿ ಚಟ್ನಿ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಹಾಗೆ ನೋಡಿರಿ, ಇವಾಗ ನಾನು ಟೊಮೊಟೊ ಮತ್ತು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನೆಲ್ಲ ದೊಡ್ಡಕ್ಕೆ, ಅದನ್ನು ಕೂಡ ಹಾಕಿದೆ. ಇವಾಗ ಇದನ್ನು ನಾವು ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿರಿ, ಇವಾಗ ಕೊತ್ತಂಬರಿ ಇಟ್ಕೊಂಡಿದ್ನಲ್ಲ, ಕೊತ್ತಂಬರಿನೂ ಹಾಕ್ತದನ್ನು ನಾನು. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಜಾರಿಗೆ ಹಾಕಬೇಕು. ಮೆಣಸಿನ್ಕಾಯಿ ನೆಕ್ಸ್ಟ್ ಅದನ್ನು ಜಾರಿಗೆ ಹಾಕಿದೆ ನಾನು. ಹಾಕಿದಾದಮೇಲೆ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೋತಾ ಇದ್ದೆ ನೋಡಿರಿ. ಮೆಣಸಿನ್ಕಾಯಿನ ಈ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು ನೋಡಿರಿ. ಈ ಥರ ಮೆಣಸಿನ್ಕಾಯಿ ನೀಟಾಗಿ ಫ್ರೈ ಮಾಡ್ಕೊಂಡು ಇದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಬೇಕು ಮೆಣಸಿನ್ಕಾಯಿನ. ನೋಡಿರಿ, ಈಗ ಹೀರೆಕಾಯಿ ತೊಗೊಂಡಿದ್ವಲ್ಲ, ಈ ಥರ ನಾನು ಸ್ವಲ್ಪ ದೊಡ್ಡಕ್ಕೆ ಹೆಚ್ಚಿಟ್ಕೊಂಡೀನಿ. ಕ್ಲೀನಾಗಿ ತೊಳೆದು ಸಿಪ್ಪೆ ಹೆರೆದು ಈ ಥರ ಹೆಚ್ಚಿಟ್ಕೊಂಡೀನಿ. ಇದನ್ನು ಕೂಡ ನಾನು ಇವಾಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಹೀರೆಕಾಯಿನೂ ಕೂಡ ಸ್ವಲ್ಪ ಮೆತ್ತಗಾಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು.
ನೋಡಿರಿ, ಹೀರೆಕಾಯಿ ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಟೇಸ್ಟ್ ಆಕತಿ ಹೀರೆಕಾಯಿ ಚಟ್ನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿರಿ, ಈ ಥರ ನೀಟಾಗಿ ಫ್ರೈ ಆಗ್ಬೇಕು ಹೀರೆಕಾಯಿ. ಇದನ್ನು ಕೂಡ ನಾನು ಇವಾಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನೋಡಿರಿ, ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಈಗ ಗುರಳ್ ಪುಡಿ ಹಾಕ್ತೇನೆ ನಾನು. ನೋಡಿರಿ, 2ರಿಂದ 3 ಸ್ಪೂನ್ ಗುರಳ್ ಪುಡಿ ಹಾಕಬೇಕು, ತುಂಬ ಟೇಸ್ಟ್ ಆಕತಿ. ನೋಡಿರಿ, ಗುರಳ್ ಪುಡಿನೂ ಕೂಡ ಹಾಕಿದ್ದೆ ನಾನು ಇವಾಗ. ಇದನ್ನು ಇವಾಗ ನೀಟಾಗಿ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೋಬೇಕು ನಾವು. ಸ್ವಲ್ಪ ಪುಟಾಣಿ ಹಿಟ್ಟು ಕೂಡ ಹಾಕ್ತದೆ ನಾನು, ಯಾಕಂದ್ರೆ ಭಾಳ ತೆಳ್ಳಗಾಕತ್ತೆ ಚಟ್ನಿ ಅಂಥೇಳಿ, ಸ್ವಲ್ಪ ತಿಕ್ನೆಸ್ ಬರಲಿ ಅಂಥೇಳಿ ನಾನು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಕೊಂಡೇನಿ. ನೋಡಿರಿ, ಇದನ್ನು ಸಣ್ಣಕ್ಕೆ ಮಿಕ್ಸಿ ಮಾಡ್ಕೋಬೇಕು. ನೋಡಿರಿ, ಹೀರೆಕಾಯಿ ಚಟ್ನಿ ಈ ಥರ ರೆಡಿ ಆಗೈತಿ. ನೋಡಿರಿ, ಈ ಥರ ರೆಡಿ ಆಗೈತಿ. ತುಂಬ ಟೇಸ್ಟ್ ಅನಿಸ್ತೈತಿ ಚಟ್ನಿ, ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ಮಸ್ತ್ ಆಕತಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you friends.